Welcome back ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಇದೊಂದು ಸಿಹಿ ಸುದ್ದಿ. ಅದರಲ್ಲೂ ಕೂಡ ಡಿಎಡ್ ಮಾಡಿ ಯಾರೆಲ್ಲ ಕಾಯ್ತಾ ಇದ್ರಿ ಅವ್ರಿಗಂತೂ ಇದಂತೂ ನಿಜಕ್ಕೂ ಒಂದು ಅತ್ಯಂತ ಖುಷಿಯ ಸಂಗತಿ. ಏನಪ್ಪ ಅಂದರೆ 1 to 5 ಏನು ಶಿಕ್ಷಕರ ನೇಮಕಾತಿ ಇತ್ತು, ಅದಕ್ಕೆ ಡಿಎಡ್ನವರು ಮಾತ್ರ ಅರ್ಹರು ಎನ್ನುವಂಥದ್ದನ್ನು ಇದೀಗ ಸರ್ಕಾರ ಅಧಿಕೃತವಾಗಿ ಘೋಷಿಸಿದೆ. ಹಾಗಾದರೆ ಸರ್ಕಾರ ಘೋಷಿಸಿರುವ ಮಾಹಿತಿ ಏನು? ಯಾರೆಲ್ಲ 1 to 5ಗೆ ಅರ್ಹರು? TET notification ಏನಿತ್ತು ಅದನ್ನು ವಾಪಸ್ ಪಡೆದಿದ್ದು ಹೇಗೆ, ಯಾವ ಖಂಡಿಕೆಯಲ್ಲಿ ತಿದ್ದುಪಡಿಯನ್ನು ಮಾಡಿದೆ, ಅದೆಲ್ಲವನ್ನು ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ 1 to 5 ಏನು ಶಿಕ್ಷಕರ ನೇಮಕಾತಿ ಅಂದರೆ TETಗೆ ಅರ್ಹರು ಯಾರೆಲ್ಲ ಅನ್ನುವಂಥದ್ದನ್ನು ನೋಡೋಣ. ಏನೆಲ್ಲ ಬದಲಾವಣೆಗಳು ಈಗ ಹೊಸ ನೋಟಿಫಿಕೇಷನಲ್ಲಿ ಇದೆ ಅಂತ ನೋಡೋಣ. ಸ್ನೇಹಿತರೆ ನೋಡಿ, ಇದು ಹಳೆಯ ನೋಟಿಫಿಕೇಷನ್, ಅದರಲ್ಲಿ ಏನಿತ್ತು ಅಂತ ನೋಡೋಣ. ಪತ್ರಿಕೆ 1, 1ರಿಂದ 5ನೇ ತರಗತಿಗೆ ಅಗತ್ಯವಿರುವ ಕನಿಷ್ಠ ವಿದ್ಯಾರ್ಹತೆ ಅಂತ ಕೇಳಿದರು. PUC ಅಥವಾ ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮ ಪರೀಕ್ಷೆಯಲ್ಲಿ 50ರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ 2 ವರ್ಷಗಳ ಡಿಎಡ್ ಕೋರ್ಸಿನ ಯಾವ ಕೋರ್ಸಿನಿಂದ ಕರೀತಾರೋ ಆ ಕೋರ್ಸಿನ ದ್ವಿತೀಯ ವರ್ಷದಲ್ಲಿ ತೇರ್ಗಡೆ ಹೊಂದಿದವರು ಅಥವಾ ಕೋರ್ಸಿಗೆ ಪ್ರವೇಶ ಪಡೆದ ಅಭ್ಯರ್ಥಿಗಳು. ಇದಕ್ಕೆ ನಾನು ಗುಡ್ ಅಂತ ಹೇಳಿದ್ದೆ, ಇದು ಇರಬೇಕು ಅಂತ. ಅದಾದ ಬಳಿಕ ನೆಕ್ಸ್ಟ್ ಇನ್ಯಾರು ಮಾಡ್ಬೋದು ಅಂದರೆ PUC ಅಥವಾ ಸೆಕೆಂಡರಿ, ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮ ಪರೀಕ್ಷೆಯಲ್ಲಿ 50ರಷ್ಟು ಅಂಕ ಗಳಿಸಿರಬೇಕು ಹಾಗೂ 4 ವರ್ಷಗಳ ಬ್ಯಾಚುಲರ್ ಇನ್ ಎಲಿಮೆಂಟರಿ ಎಜುಕೇಷನಲ್ಲಿ ತೇರ್ಗಡೆ ಹೊಂದಿರುವುದು, ಪ್ರವೇಶ ಪತ್ರ ಪಡೆದಿರುವಂಥದ್ದು ಕೂಡ ಹೇಳಿದ್ವಿ. ಅಥವಾ ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮ ಪರೀಕ್ಷೆಯಲ್ಲಿ ಕನಿಷ್ಠ 50ರಷ್ಟು ಅಂಕಗಳನ್ನು ಗಳಿಸಿರಬೇಕು, 2 ವರ್ಷಗಳ ಡಿಪ್ಲೊಮಾ ಇನ್ ಎಜುಕೇಷನ್ ತೇರ್ಗಡೆ ಹೊಂದಿರಬೇಕು, ಪ್ರವೇಶ ಪತ್ರ ಏನು ಪ್ರವೇಶ ಪಡೆದು ಅಭ್ಯಾಸ ಮಾಡ್ತಿರಬೇಕು ಅನ್ನುವಂಥದ್ದು. ಅದಾದ ಮೇಲೆ ಇನ್ನೊಂದು ಹೇಳಿತ್ತು ಅಂದರೆ 50ರಷ್ಟು ಅಂಕಗಳನ್ನು ಗಳಿಸಿರಬೇಕು ಅಥವಾ ಅಂತ ಹೇಳಿದರು. ಆದರೆ ಇಲ್ಲಿ ಸಮಸ್ಯೆಯನ್ನು ಹೊಂದಿರುವಂತಹದ್ದು ಎಲ್ಲಿ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಇಲ್ಲೊಂದು ಬಂದಿತ್ತು, ಖಂಡಿಕೆ 2 ಎನ್ನುವಂಥದ್ದು ಇಲ್ಲಿ ಬಂದಿತ್ತು. ಇದೆ ಪದವಿಯಲ್ಲಿ ಕನಿಷ್ಠ 50ರಷ್ಟು ಅಂಕಗಳನ್ನು ಗಳಿಸಿರಬೇಕು. BEd ಪದವಿಯಲ್ಲಿ ತೇರ್ಗಡೆ ಹೊಂದಿದವರು, ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಅರ್ಹರು ಎನ್ನುವಂಥದ್ದನ್ನು ಇಲ್ಲಿ ಮೆನ್ಷನ್ ಮಾಡಿದರು. ಇದನ್ನು ಇದೀಗ ತೆಗೆದು ಹಾಕಲಾಗಿದೆ. ಅಂದರೆ ಈಗ ಹೊರಡಿಸಿರುವಂತಹ ಏನು ಹೊಸ ನೋಟಿಫಿಕೇಷನಲ್ಲಿ ಏನಿದೆ ಅಂತ ನೋಡೋಣ. ಆದರೆ ಎಸ್ ಸ್ನೇಹಿತರೆ, ಡೇಟನ್ನು ನೋಡಿ, ಸ್ವಲ್ಪ ನಿಧಾನ ಆಯಿತು ಇನ್ಫಾರ್ಮೇಷನನ್ನು ನಿಮ್ಮ ಮುಂದೆ ತರೋದಕ್ಕೆ. 30/10/2025 ಕರ್ನಾಟಕ ಶಿಕ್ಷಕ ಅರ್ಹತಾ ಪರೀಕ್ಷೆ 2025 ಸಂಬಂಧ 18/10/2025ರಂದು ಹೊರಡಿಸಲಾದ ಅಧಿಸೂಚನೆ ಪುಟ 6ರಲ್ಲಿ ಖಂಡಿಕೆ ಕ್ರಮ ಸಂಖ್ಯೆ 7.2 ಪರೀಕ್ಷೆ ಪತ್ರಿಕೆ 1 1ರಿಂದ 5ನೇ ತರಗತಿ ಅಗತ್ಯವಿರುವ ಕನಿಷ್ಠ ವಿದ್ಯಾರ್ಹತೆಯಲ್ಲಿ ಕೊನೆಯ ಉಪಖಂಡಿಕೆಯಾದ ಪದವಿಯಲ್ಲಿ ಕನಿಷ್ಠ 50ರಷ್ಟು ಅಂಕಗಳನ್ನು ಗಳಿಸಿರಬೇಕು ಅಥವಾ BEd ಪದವಿಯಲ್ಲಿ ತೇರ್ಗಡೆ ಹೊಂದಿದ್ದವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಎನ್ನುವುದನ್ನು ಹಿಂಪಡೆಯಲಾಗಿದೆ ಎನ್ನುವಂಥದ್ದು. ನೋಡಿದ್ರ ಸ್ನೇಹಿತರೆ, ಅಧಿಕೃತವಾಗಿ ಈಗ ಹೇಳಿದ್ದಾರೆ, BEd ಮಾಡಿದವರು 1 to 5 ಶಿಕ್ಷಕರಾಗಲು ಅರ್ಹರಲ್ಲ, 1 to 5 ನೇಮಕಾತಿಗೆ ಕೂಡ ಅರ್ಹರಲ್ಲ ಹಾಗೂ TETಗೂ ಅರ್ಹರಲ್ಲ ಎನ್ನುವಂಥದ್ದನ್ನು ಕ್ಲಿಯರಾಗಿ ಹೇಳಿರುವಂಥದ್ದು.
ನೋಡಿ ಸ್ನೇಹಿತರೆ, ಇದೇನಿದೆ ಇದನ್ನು ಕಂಪ್ಲೀಟಾಗಿ ತೆಗೆದು ಹಾಕಲಾಗಿದೆ. ಏನು ನಿಮಗಿದೆ ಈ ಖಂಡಿಕೆ ಏನಿಲ್ಲ, ಇದನ್ನು ವಾಪಸ್ ಪಡೆಯಲಾಗಿದೆ ಎನ್ನುವಂಥದ್ದನ್ನು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಇದರ ಬಗ್ಗೆ ಮೊದಲು ಧ್ವನಿ ಎತ್ತಿದ್ದು ನಾವೇ ಅಂದ್ಕೊಂಡಿದ್ದೀವಿ, ನಿಮ್ಮೆಲ್ಲರಿಗೂ ಗೊತ್ತಿರಬೇಕು. ಇನ್ನು ಸ್ನೇಹಿತರೆ, ಇದರಿಂದ ಏನೆಲ್ಲ ಎಫೆಕ್ಟ್ ಆಗುತ್ತೆ ಅಂತಂದರೆ ಡಿ.ಎಡ್ ಮಾಡಿದವರಿಗೆ ತುಂಬ ಅನುಕೂಲಗಳು ಆಗುವಂಥದ್ದು. ಹಾಗಂತ ಒಂದು ವೇಳೆ ಈಗ ಡಿ.ಎಡ್ ಮಾಡಿ ಸೆಕೆಂಡ್ ಪೇಪರ್ ಏನಾದರೂ ಮಾಡಿಕೊಂಡು, ನಂದು ಹೆಂಗಿದ್ರಲ್ಲ ಬಿ.ಎಡ್ ಆಗಿ ನಂದು ಸೆಕೆಂಡ್ ಪೇಪರ್ ಆಗಿದೆ ಅಥವಾ ಬಿ.ಎಡ್ ಮಾಡಿ ನನ್ನ ಫಸ್ಟ್ ಪೇಪರ್ ಆಗಿದೆ ಅಂದರೆ ಅವ್ರು ಇಲ್ಲಿ ಅಪ್ಲೈ ಮಾಡೋಕ್ಕಾಗಲ್ಲ. ಒಂದು ವೇಳೆ ಡಿ.ಎಡ್ ಮಾಡಿ ಡಿಗ್ರಿ ಆಗಿ ನೀವು ಸೆಕೆಂಡ್ ಪೇಪರ್ ಕೂಡ ಎಲಿಜಿಬಲ್ ಆಗಿದ್ದರೆ ನಿಮ್ಗೆ ಇಲ್ಲಿ ಅವಕಾಶ ಸಿಗೋದಿಲ್ಲ. ಡಿ.ಎಡ್ ಆಗಿ ನೀವು ಫಸ್ಟ್ ಪೇಪರನ್ನು ಮಾಡಿಕೊಳ್ಳಬೇಕು. ಆ ಕಾರಣದಿಂದ ಈ TET ನಿಮ್ಮೆಲ್ಲರಿಗೂ ಅತ್ಯಂತ ಅಮೂಲ್ಯವಾದದ್ದು. ಯಾವುದೇ ಕಾರಣಕ್ಕೂ 1 to 5 ಏನು ಇದು TET ಇದೆ, ಅದನ್ನು ಕಂಪಲ್ಸರಿ ಮಾಡ್ಕೊಳ್ಳಿ. ಯಾಕಂದರೆ 5267 ಪೋಸ್ಟ್ಗಳು ಕಾಲಾಗ್ತಾ ಇದೆ. ಈ ಮಾಹಿತಿಯನ್ನು ನಿಮ್ಮ ಮುಂದೆ ತರಬೇಕಿತ್ತು. ಇದು ನಮ್ಮ ಹೋರಾಟದ ಫಲ ಅಂತಲೇ ನಾವು ಭಾವಿಸೋಣ. ನಮಗೆ ಸಿಕ್ಕಿರುವಂತಹ ಅತ್ಯುತ್ತಮ ಅವಕಾಶ. ಈ ಅವಕಾಶವನ್ನು ಎಲ್ಲರೂ ಓದಿ, ಎಲ್ಲರೂ ಕೂಡ ಡಿ.ಎಡ್ ಮಾಡಿರೋರ್ಗೆಲ್ರಿಗೂ ಕೂಡ ಸುಮಾರು 10 ವರ್ಷದಿಂದ ಕಾಯ್ತಾ ಇದ್ದೀರಾ, ನಿಮ್ಮೆಲ್ರಿಗೂ ಕೂಡ ಆಲ್ the best. ಇಂತಹದ್ದೊಂದು ಅವಕಾಶ ಸಿಕ್ಕಿರೋದಕ್ಕೆ ಒಂದು ಖುಷಿಯ ಸಂಗತಿಯಾಗಿರೋದ್ರಿಂದ ನೀವೆಲ್ಲರೂ ಕೂಡ ಈಗಿನಿಂದಲೇ ಆರಂಭವನ್ನು ಮಾಡಿ ಅತ್ಯುತ್ತಮ ಅವಕಾಶವನ್ನು ಅತ್ಯುತ್ತಮವಾಗಿ ಬಳಸಿಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೇನೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೇನೆ. ಧನ್ಯವಾದ.